ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಐತಿಹಾಸಿಕ ಮತ್ತು ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೀವಿ. ಇದು ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ಪನ್ನಾಳಗಡಕ್ಕೆ ಬಂದಿದ್ದೇವೆ. ಇವತ್ತು ಈ ಪನ್ನಾಳಗಡದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ರಕ್ಷಣೆಗೋಸ್ಕರ ತನ್ನ ಪ್ರಾಣಾರ್ಪಣೆ ಮಾಡಿದಂಥ ವೀರ ಶಿವಕಾಶಿದನ ಸಮಾಧಿ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಈಗ ನಾವು ವೀರ ಶಿವಕಾಶಿದನ ಒಂದು ಸಮಾಧಿಗೆ ನೋಡುವಂಥ ಸ್ಥಳದ ದಾರಿಯಲ್ಲಿದ್ದೀವಿ. ಈಗ ಹೋಗಿ ಮುಂದೆ ಸಮಾಧಿ ತೋರಿಸ್ತೀವಿ. ಅವನ ಬಗ್ಗೆನೂ ಒಂದಷ್ಟು ವಿಷಯಗಳನ್ನು ವಿವರವಾಗಿ ಕೊಡ್ತೀನಿ. ಧನ್ಯವಾದಗಳು. ವೀರ ಶಿವಕಾಶಿದ ಸಮಾಧಿಗೆ ಹೋಗ್ತಿರುವಂಥ ಸ್ಥಳ. ಈಗ ನಾವು ಗೋಕಾಕದಿಂದ ಸುಮಾರು 11 ಜನ ಒಂದು ಕೃಷಿಯರು ತೊಗೊಂಡು ಬಂದಿದ್ವಿ. ಪಶ್ಚಿಮ ಘಟ್ಟ ಸಾಲಿನಲ್ಲಿ ಅತ್ಯಂತ ಹಚ್ಚ ಹಸಿರಿಂದ ಕೂಡಿದಂಥ ಮಳೆಗಾಲದಲ್ಲಿ ಬಂದಿರುವುದರಿಂದ ಹಚ್ಚ ಹಸಿರಿಂದ ಕೂಡಿದೆ. ಈಗ ನಾನು ಬಂದಿರೋದು ವಿಶೇಷ ಅಂದರೆ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನನ್ನ ಸಂಹಾರ ಮಾಡಿದ ನಂತರ ಕೋಪಗೊಂಡಂಥ ಬಿಜಾಪುರ ಆದಿಲ್ ಶಾ ತನ್ನ ಸರ್ದಾರಾದಂಥ ಸಿದ್ದಿ ಚವಾರನ್ನು ಶಿವಾಜಿ ಮಹಾರಾಜ ಹಿಡಿತರೋಕೆ ಹೇಳ್ತಾರೆ. ಆಗ ಶಿವಾಜಿ ಮಹಾರಾಜರು ಈ ಪನ್ನಾಳಗಡದಲ್ಲಿ ಇರ್ತಾರೆ. ಸುಮಾರು 3 ತಿಂಗಳ ಕಾಲ ಇಲ್ಲಿ ಶಿವಾಜಿ ಮಹಾರಾಜರು ಇರ್ತಾರೆ. ಕೊನೆಗೆ ಒಂದು ದಿವಸ ಶಿವಾಜಿ ಮಹಾರಾಜರು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಬೇಕಾದ್ರೆ ಎರಡು ಪಲ್ಲಕ್ಕಿಗಳು ಸಿದ್ಧವಾಗಿರ್ತವೆ. ಎರಡು ಪಲ್ಲಕ್ಕಿಯಲ್ಲಿ ಒಂದು ಪಲ್ಲಕ್ಕಿಯಲ್ಲಿ ಶಿವಕಾಶಿದಂಥ ಒಬ್ಬ ಪ್ರತಿ ಶಿವಾಜಿನ ಕುಣಿಸಿರ್ತಾರೆ. ಆ ಪ್ರತಿ ಶಿವಾಜಿನ ಸಿದ್ದಿ ಚವಾರನ ಸೈನಿಕರು ಬಂದು ಹಿಡಿದು ಕಿಶಿಂದ್ರೆ ನಂತರ ಆತನ ಇಲ್ಲಿ ಅವರನ್ನು ಕೊಲೆ ಮಾಡ್ತಾರೆ. ಅಂದರೆ ಬಲಿದಾನ ಆಗುತ್ತೆ. ಈ ಬಲಿದಾನ ಆದ ಸ್ಥಳವನ್ನೇ ಶಿವಕಾಶಿದ ಬಲಿದಾನ ಸ್ಥಳ ಅಂತ ಏನು ಮಾಡಿದ್ದಾರೆ. ಆದರೆ ಒಂದು ಇಲ್ಲಿ ನಾವು ಗಮನಿಸಬೇಕಾಗಿರೋದಂದರೆ ಶಿವಕಾಶಿದ ಶಿವಾಜಿ ಮಹಾರಾಜರ ಭೇಟಿಯಾದಂಥ ಸ್ಥಳ ಸಮಯದಲ್ಲಿ ಪ್ರತಿ ಶಿವಾಜಿಯಾಗಿ ಶಿವಾಜಿ ಮಹಾರಾಜರು ಮತ್ತು ಬಾಜಿಪ್ರಭು ದೇಶಪಾಂಡೆ ಅವರು ಇಲ್ಲಿಂದ ಹೋಗ್ತಾ ಇರುವಂಥ ದೃಶ್ಯದ ಶಿವಕಾಶಿದ ಇಲ್ಲಿ ಮೊಘಲರ ಕೈ ಆದೇಶದೊಳಗೆ ಸಿಕ್ಕಾಗ ಯುದ್ಧ ಮಾಡ್ತಾರೆ, ಅಲ್ಲಿ ಬಲಿದಾನ ಆಗುತ್ತೆ. ಆದರೆ ಇಲ್ಲಿಯೂ ಸಹಿತ ಶಿವಾಜಿಯ ಪ್ರತಿರೂಪವಾದಂಥ ಶಿವಕಾಶಿದ ಸಹಿತ ಯಾವತ್ತೂ ಶತ್ರುಗಳ ಬೆನ್ನು ತೋರಿಸಲಿಲ್ಲ, ಎದೆ ಕೊಟ್ಟು ಹೋರಾಟ ಮಾಡಿ ಶಿವಕಾಶಿದ ಇಲ್ಲಿ ಮರಣ ಅಂತಾರೆ. ಅವ್ರ ಸಮಾಧಿ ಹತ್ರ ಹೋಗ್ತಾ ಇದ್ವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಶಿವಾಜಿ ಮಹಾರಾಜರು ಪನ್ನಾಳಗಡಂದ್ರೆ ಯಾವ ಜಾಗದಿಂದ ಹೋದರು, ಸಿದ್ದಿ ಚವಾರ್ ಎಲ್ಲಿ ಟೆಂಟ್ ಹಾಕಿದ್ದ, ಇದ್ರ ಬಗ್ಗೆ ಸಮಗ್ರ ಮಾಹಿತಿಯನ್ನು ಕೊಡ್ತೀನಿ. ಸದ್ಯಕ್ಕೆ ಒಂದೊಂದೇ ವಿಷಯಗಳನ್ನು ಕೊಡ್ತಾ ಇದ್ದೀನಿ ಸದ್ಯಕ್ಕೆ. ಈಗ ನೀವು ನೋಡ್ತಾ ಇರೋದು ಶಿವಕಾಶಿದ ಸಮಾಧಿ, ಶಿವಾಜಿ ಮಹಾರಾಜರ ಪ್ರತಿರೂಪ. ಶಿವಾಜಿ ಮಹಾರಾಜರಿಗೋಸ್ಕರ ಬಲಿದಾನ ಆದಂಥ ಶಿವಕಾಶಿದ ಸಮಾಧಿ.
ವೀರ ಶಿವಕಾಶಿದ ಸಮಾಧಿ. ಇದು 1658 ಜುಲೈ 13 ಮಧ್ಯರಾತ್ರಿಯಲ್ಲಿ ನಡೆದಂಥ, ಬುಧವಾರ ಮಧ್ಯರಾತ್ರಿ ನಡೆದಂಥ ಘಟನೆ. ಈ ಪನ್ನಾಳಗಡದ, ಇದೇ ಪನ್ನಾಳಗಡ ಮೇಲುಗಡೆ ಕಾಣಿಸ್ತಾ ಇರೋದು. ಈ ಕೋಟೆಯಲ್ಲಿ ಶಿವಾಜಿ ಮಹಾರಾಜರು ಇರ್ತಾರೆ. ಆದರೆ ಇದು ನಾನು ಇರುವುದು ಈಗ ಸದ್ಯಕ್ಕೆ ಪೂರ್ವ ದಿಕ್ಕಿನಲ್ಲಿ, ಆ ಕಡೆ ಪಶ್ಚಿಮ ದಿಕ್ಕಿನಲ್ಲಿ ಸಿದ್ದಿ ಚೌಹಾರ ತನ್ನ ಟೆಂಟ್ ಹಾಕಿರ್ತಾನೆ. ಇದು ಶಿವಕಾಶಿದರ ಬಗ್ಗೆ ಒಂದಷ್ಟು ವಿವರಗಳನ್ನು ಮಾಹಿತಿ ಕೊಟ್ಟಿದ್ದಾರೆ, ಮರಾಠಿಯಲ್ಲಿದೆ. ಸ್ನೇಹಿತರೆ, ಇನ್ನೂ ಸಾಕಷ್ಟು ವಿವರಗಳನ್ನು ನಾನು ನೀಡಬೇಕಾಗಿದೆ. ಸದ್ಯಕ್ಕೆ ಇದನ್ನು ಶಿವಕಾಶಿದ ಸಮಾಧಿಯನ್ನು ಮಾತ್ರ ದರ್ಶನ ಮಾಡಿಸ್ತಾ ಇದ್ದೀನಿ ಈಗ. ನಂತರ ಶಿವಕಾಶಿದ ಬಗ್ಗೆ ಅದು ಶಿವಾಜಿ ಮಹಾರಾಜರು ಈ ಪನ್ನಾಳಗಡದಿಂದ ತಪ್ಪಿಸ್ಕೊಂಡಿರ್ಬೋದು, ಇಲ್ಲಿಂದ ಅದು ಹೇಗೆ ಹೋದರು ಅನ್ನೋದ್ರ ಸಮಗ್ರ ಮಾಹಿತಿಯನ್ನು ಕೊಡ್ತೀನಿ. ಸ್ನೇಹಿತರೆ, ಇದು ಸದ್ಯಕ್ಕೆ ತಾತ್ಕಾಲಿಕವಾಗಿ ನಾನು ಕೊಟ್ಟಿರೋಂಥ ಒಂದಷ್ಟು ವಿಷಯ. ಇದು ಶಿವಕಾಶಿದ ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳನ್ನು ಕೂಡ ಪನ್ನಾಳಗಡದ ಒಂದು ಒಂದು ವಿಶೇಷ ಘಟನೆ ಮತ್ತು ಅಮೋಘವಾದ ಕಥೆಯನ್ನು ಅದನ್ನು ಹೇಳ್ತೀನಿ ಮೇಲೆ ಹೋಗಿ. ಸದ್ಯಕ್ಕೆ ಇದು ಶಿವಕಾಶಿದ ಸಮಾಧಿ ಬಗ್ಗೆ ಒಂದಷ್ಟು ವಿವರಗಳು. ಇದು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಅದನ್ನು ಶೇರ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು, ನಮಸ್ಕಾರ.